Sir Rajesh ಅಂದ್ಬಿಟ್ಟು number one sir food is specialist.
ಫುಡ್ಡಿಗೋಸ್ಕರ ಜನಗಳು ಬರ್ತಾ ಇರ್ತಾರೆ.
ನಾವು ಇಪ್ಪತ್ತೈದು ವರ್ಷದಿಂದ ಈ ಮೋಹನ್ ಬಾರಿಗೆ ಬರ್ತಾ ಇರ್ತೀವಿ, ಚೆನ್ನಾಗಿದೆ.
ಬಟ್ ಇಲ್ಲಿ reasonable, very reasonable.
Mohan Bar and ರೆಸ್ಟೋರೆಂಟ್ಗೆ ಒಳ್ಳೇದಾಗಲಿ, ಚೆನ್ನಾಗಿರ್ಲಿ, ಎಲ್ಲರೂ ಬಂದು ಸಹಕರಿಸಿ.
ತಂದೂರಿಯಲ್ಲಿ ತಂದೂರಿ ಚಿಕನ್, ಕಲ್ಮಿ ಮತ್ತು ಮೊಟ್ಟೆ ಐಟಮಲ್ಲಿ ಎಗ್ ಚಿಲ್ಲಿ, ಎಗ್ ಬೋಂಡ ಈ ಥರ ಐಟಮ್ಸ್ಗಳು ಜಾಸ್ತಿ ಓಡುತ್ತೆ. ತುಂಬ ಜನ ಚ ತಿಂದು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ.
ಯಾವುದೇ ಐಟಮ್ ಆದರೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಲ್ಲಿ ನಂಬರ್ ಒನ್.
ಸರ್, ತಮ್ಮ ಹೆಸರು ಸರ್?
ಸರ್ ಆರ್ ಪುರುಷೋತ್ತಮ್ ಗೌಡ ಅಂದ್ಬಿಟ್ಟು ಬ್ಯಾಟರಾಯನಪುರ ಹಾಸ್ಪಿಟಲ್ ಇರೋದು.
ಓಕೆ ಸರ್, ಇವತ್ತು ಈ ನೀವು ಇರುವಂಥ ಜಾಗದ ಯಾವ್ದು ಸರ್ ಇದು ಜಾಗ ಇದು?
Sir Mohan bar and restaurent Avalahalli. ನಮ್ಮ ರಘುವರು, ನಮ್ಮ ಮೋಹನ್ ಅವರು ಹಾಗೂ ನಮ್ಮ ಗೋವಿಂದನವರು ಭಾಳ ಮೇಂಟೈನ್ ಮಾಡ್ತಿದ್ದಾರೆ ಸರ್. ನಾನು ಸುಮಾರು ಒಂದು ಹತ್ತು ವರ್ಷದಿಂದ ಬರ್ತಾನೆ ಇದ್ದೀನಿ ಸರ್ ಇಲ್ಲಿ.
ಓಕೆ ಸರ್, ಈಗ ನಿಮ್ಮ ಪಕ್ಕದ ಅವ್ರು ಯಾರು ಸರ್ ಅವರು?
ಸರ್ ರಾಜೇಶ್ ಅಂದ್ಬಿಟ್ಟು number one sir food food is specialist. Karavali karavali manchurian, karavali specialist, karavali fish, ಆಮೇಲೆ ತಂದೂರಿ, ಆಮೇಲೆ kebab, chilli chicken, variety variety food sir. Number one sir Rajesh sir, gentleman sir Rajesh. ಯಾರೇ ಫುಡ್ ಆರ್ಡರ್ ಮಾಡಿದ್ರು ವಿತಿನ್ ಐದು ನಿಮಿಷ ರೆಡಿ ಮಾಡ್ಕೊಡೋದು ಸರ್. ಎಲ್ಲ ಯಾವುದೇ ಥರ ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಫುಲ್ ಅವ್ರ ಮನೆ ಫುಡ್ಡು, ಎಲ್ಲ ಎಲ್ಲ ಅವರೇ ರೆಡಿ ಮಾಡ್ತಾರೆ. ಎಲ್ಲ ಎ ಟು ಜೆಡ್ ಸರ್, ಒಳ್ಳೆ ಫುಡ್ ಕೊಡ್ತಾರೆ, ಯಾವುದೇ ಥರ ತೊಂದರೆ ಇಲ್ಲ, ಸೈಡ್ ಎಫೆಕ್ಟ್ ಇಲ್ಲ. ಅದರಲ್ಲೂ ನಾವು ತಿಂದ್ಬಿಟ್ಟು ಅದರಲ್ಲೂ ನಮ್ಮ ಮನೆಗೆ ತೊಗೊಂಡೋಗ್ತೀವಿ ಸರ್. ನಾವು ನಮ್ಮ ತಿಂದ್ಬಿಟ್ಟು ನಮ್ಮ ಮನೆಗೆ ತೊಗೊಂಡೋಗ್ತೀವಿ ಅಂದರೆ ನಮ್ಮ ಮನೇಲಿ ಏ ಅವತ್ತು ತಂದಿದ್ದೆಲ್ಲ ತಗೋ ಅಂತ ನಮ್ಮ ಮನೇಲಿ ಕೇಳ್ತಾರೆ, ನಮ್ಗೆ ಅದೇ ಖುಷಿ ಸರ್. ತಮ್ಮ ಮೋಹನ್ ಬರೋ ಕುಡಿತೀವೋ ಸೆಕೆಂಡ್ರಿ ಸೆಕೆಂಡ್ರಿ ಅದು ತಿನ್ನೋ ಫುಡ್ಡಲ್ಲಿ ಮಾತ್ರ ಯಾವುದೇ ಥರ ವ್ಯತ್ಯಾಸ ಇಲ್ಲ. ಒಳ್ಳೆ food, great. Rajesh is great sir.
ವೆಜ್ಜಲ್ಲಿ ಏನಿದೆ ಸರ್? ಯಾಕಂದ್ರೆ ಈಗ ಸೋಮವಾರ ಶನಿವಾರ ಬಂದರೆ ಕೆಲವು
ಸೋಮವಾರ ಶನಿವಾರ ಬಂದರೆ ಅದೇ ಪನ್ನೀರ್ ಮಸಾಲ, ಪನ್ನೀರ್ ಪೆಪ್ಪರ್ ಡ್ರೈ, ಪನ್ನೀರು, ಆಮೇಲೆ ತಿರ್ಗಾ ಅದೇನೋ ಮಾಡ್ತಾರೆ ಸರ್, ಅದು ಅದೇನೋ ಕಡಲೆ ಬೀಜ, ಇದೆಲ್ಲ ಭಾಳ ವೆರೈಟಿ ವೆರೈಟಿ ಫುಡ್ ಸರ್. ಯಾವುದಕ್ಕೂ ಮೋಸ ಇಲ್ಲ ಸರ್. ನಾವು ಹೇಳ್ತೀವಲ್ಲ ಸರ್, ಹಣ ಕೊಟ್ಟಾಗ ಫುಡ್ಡು. ನಮ್ಮ ದೇಹ ಚೆನ್ನಾಗಿರ್ಬೇಕು ಅಂದರೆ ಹಣ ಎಲ್ಲ ಮುಖ್ಯ. ನಾವು ಕುಡಿಯೋ ತಕ್ಕಂಗೆ ತಿನ್ನಬೇಕು. ಜ sir gentleman sir, is sir Rajesh number one.
Mohan Bar is a great. ನಮ್ಮ ಗೋವಿಂದಣ್ಣ ಆಗಲಿ, ರಘುವರಾಗಲಿ, ಯಾರೇ ಆಗಲಿ, ಅವ್ರು ಫ್ರೀ ಬಿಟ್ಟಿದ್ದಾರೆ, ಅವ್ರು ಚೆನ್ನಾಗಿ ಮಾಡ್ತಿದ್ದಾರೆ. ಯಾವುದೇ ಥರ ಇಲ್ಲ, ಯಾವುದೇ ಥರ ಇಲ್ಲಿ ಅದು ಮಿಕ್ಸಿಂಗು ಇದು ಮಿಕ್ಸಿಂಗು ಯಾರೇ ತಗೊಂಬಂದು ಹಾಕೋದೇನಿಲ್ಲ. ಅವ್ರ own food, house house food, home home food ಅಷ್ಟೇ. ಅದು ಹೇಳ್ಬೋದು ಸರ್.
ನಮಸ್ಕಾರ, ನಮ್ಮ ಹೆಸರು ರಾಜೇಶ್ ಅಂತ. ಇದು ಗಿರಿನಗರ ಮೇನ್ ರೋಡು, Mohan Bar ಅಂತ ಇರೋದು, Mohan bar restaurant.
Mohan bar restaurant
ಈ ಫುಡ್ಡಿಗೋಸ್ಕರ ಕಸ್ಟಮರ್ ಬರ್ತಾ ಇದ್ದಾರೆ. ನಮ್ಮದೇ ಹೋಮ್ ಮಸಾಲೆ ಎಲ್ಲ ರೆಡಿ ಮಾಡ್ತಾ ಇರೋದು. ಡ್ರಿಂಕ್ಸ್ ಎಲ್ಲ ಕಡೆ ಸಿಗುತ್ತೆ, ಫುಡ್ ಮಾತ್ರ ಒಳ್ಳೆ ಟೇಸ್ಟ್ ಸಿಗುತ್ತೆ ಅಂತ. ಇಲ್ಲಿ special item chilli chicken, lemon chicken, chicken manchurian, tandoori item kalmi, full tandoori, half tandoori ಎಲ್ಲ ಇದೆ. ರೋಟಿ, ನಾ ಬಟ್ರ್ ನಾನು ಎಲ್ಲ ಸ್ಪೆಷಲ್ ಐಟಮ್ ಇರುತ್ತೆ. ವೆಜ್ಜಲ್ಲಿ ಮಶ್ರೂಮು, ಪನ್ನೀರು, ಆನಿಯನ್ ಪಕೋಡ, ಗೋಬಿ ಎಲ್ಲ ಸಿಗುತ್ತೆ. ಸ್ಪೆಷಲ್ ಆಗಿರುತ್ತೆಲ್ಲ. ನಮ್ಮ ಮೋಹನ್ ಬಾರ್ ಸ್ಪೆಷಾಲಿಟಿ ಅಂದರೆ ಫುಡ್ಡು. ಫುಡ್ಡಿಗೋಸ್ಕರ ಜನಗಳು ಬರ್ತಾ ಇರ್ತಾರೆ. ಪಾರ್ಸಲು ಮನಿ ಎಲ್ಲ ತಗೊಂಡು ಹೋಗ್ತಾ ಇರ್ತಾರೆ.
ಏನೇನು ಮಾಡ್ತಾರೆ?
ನಮ್ಮ ಹೋಟ್ಲು ವಿಶೇಷ ಅಂದರೆ ಮನೆಯಲ್ಲೇ ಮಸಾಲೆ ಗಿಸಾಲ ರೆಡಿ ಮಾಡ್ಕೊಂಡು ನಮ್ಮ ಹೋಟ್ಲು ಥರನೇ ಮಾಡ್ತಾಯಿದ್ವಿ. ಎಲ್ಲ ಗ್ರಾಹಕರು ಬಂದು ಮೋಹನ್ ಬಾರ್ ರೆಸ್ಟೋರೆಂಟ್ ಬಂದು ಒಂದ್ಸರಿ ಟೇಸ್ಟ್ ನೋಡಿ. ದಿನ ಎಣ್ಣೆ ಚೇಂಜ್ ಮಾಡ್ತೀವಿ, ಒಳ್ಳೆ ಚಿಕನ್ ಕ್ವಾಲಿಟಿ ಚಿಕನ್ ತಂದಿರ್ತೀವಿ.
ಸುಬ್ರಹ್ಮಣ್ಯ ಅಂದ್ಬಿಟ್ಟು ನನ್ನ ಹೆಸರು. ನಾವು ಇಪ್ಪತ್ತೈದು ವರ್ಷದಿಂದ ಈ ಮೋಹನ್ ಬಾರಿಗೆ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಬಟ್ ನಾವು ಇದನ್ನ ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿದೆ ಅಷ್ಟನ್ನ ಹೇಳ್ಬಲ್ಲೆ.
ಬೇರೆ ಬೇರೆ ಐಟಮ್ ಹೆಂಗಿರುತ್ತೆ ಸರ್ ಇಲ್ಲಿ ಬಂದಾಗ?
ನಾವು ಬಂದಾಗ ನಾವು ಚಿಕ್ಕ ಐಟಮ್ ಇಂದ ದೊಡ್ಡ ಐಟಮ್ವರೆಗೂ ತಗೋತಾ ಇರ್ತೀವಿ. ಎಲ್ಲ ಐಟಮ್ಸು ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ನಾವು ಟೇಸ್ಟ್ ಮಾಡ್ತಾ ಇರ್ತೀವಿ.
ಸೊ ಇದು ಒಂಥರ ಮನೇಲಿ ಮಾಡಿರೋ ತರನೇ ಅನುಭವ ಕೊಡುತ್ತೆ ಟೇಸ್ಟು,
ಆ ಅನುಭವ ಇದೆ,
ಮನೇಲಿ ಮಾಡಿರೋ ತರ.
ಅನುಭವ ಇದೆ.
ಆ ನಮ್ಮ ಹೆಸರು ಆರ್ ರಂಗನಾಥ್ ಅಂತ. ಮಾ ಇವಾಗ ತೊಗೊತಾ ಇದ್ದೀನಿ ಐಟಮು ಯಾವ ಕರಾವಳಿ ಸ್ಪೆಷಲ್ ಅಂತ. ಅದರಿಂದ ಈ ಸ್ಪೆಷಲ್ ಮಾಲ್ ದೂಪಡ ಜಾಮೂನ್ ಹಾಲ್ಕವ ಇದ್ದಂಗೆ ಇರಬೇಕು. ಯಾಕಂದ್ರೆ ನಾಲ್ಕು ಜನ ಬಂದ್ರು ನಾಲ್ಕು ಜನ ತಿಂದ್ರು ಕೂಡ ಇದರದ ಟೇಸ್ಟ್ ಅನುಭವ ಇಲ್ಲಿ ಬಂದು ಮೋಹನ್ಸನ್ ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ ಆದ್ರೆ ಕುಡಿಬೇಡ್ರಿ, ತಿಂದ್ಬಿಟ್ಟು ಆನಂದವಾಗಿ ಮನೆಗೆ ಎತ್ಕೊಂಡು ಹೋಗ್ಬೇಕು ಅಂತ ವಿನಂತಿ ಮಾಡ್ತೀನಿ. ಯಾಕಂದ್ರೆ ಜಾಸ್ತಿಯಾಗಿ ಕುಡಿದ್ಬಿಟ್ಟು ಮನೆಗೆ ಎತ್ಕೊಂಡು ಹೋಗ್ಲಿಲ್ಲ, ಮನೆಯಲ್ಲಿ ಹೆಂಗಸರಾಗ್ಲಿ ಮಕ್ಕಳಾಗ್ಲಿ ಬೇಜಾರ್ ಮಕ್ಕಳು, ನೀವೊಬ್ಬರು ಕುಡಿದ್ಬಿಟ್ಟು ನಮ್ಗೇನೋ ತಿಳಿಲ್ಲ ಅಲ್ರಿ ಅಂತ ಹೆಂಗಸರು ಮಕ್ಕಳೆಲ್ಲ ಹೇಳ್ತಾರೆ. ಆ ಒಂದು ಒತ್ತಾಯದ ಮೇರೆಗೆ ಏನ್ ಹೇಳ್ತೀನಿ, ನಾವೊಬ್ಬರು ತಿನ್ನೋದ್ಕಿನ್ನ ಮನೆ ಮಂದಿ ಎಲ್ಲ ತಿಂದು ಅನುಭವಿಸಿ ಏ ಇನ್ನೊಂದ್ಸಲ ಹೋಗಿ ತಗೊಂಬನ್ರಿ, ಇಲ್ಲಿ ನೀವು ಕುಡಿಯೋದು ಮನೆ ಬಂದು ಕುಡಿದ್ಬಿಟ್ಟು ಫುಡ್ನ ನಾವೆಲ್ಲರೂ ಹಂಚ್ಕೊಂಡು ನಾವು ಮಾಂಸಾಹಾರಿ ತಿಂದೀವಿ, ನೀವು ಏನ್ ಬೇಕಂದ್ ಮಾಡ್ಕೊಡ್ರಿ ನಮಗ್ ಗೊತ್ತಿಲ್ದೇ ಇರೋದು ಅಂತ ಅವರು ಹೆಂಗಸರು ಖುಷಿ ಪಡ್ತಾರೆ, ಖುಷಿಯಿಂದ ಇರ್ತಾರೆ. ಎಲ್ಲಾರು ಚೆನ್ನಾಗಿರ್ಬೇಕು ಅನ್ನೋದು ಟೇಸ್ಟ್ ಆಗಿ ಮೋಹನ್ ಸನ್ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಒಳ್ಳೇದಾಗ್ಲಿ, ಚೆನ್ನಾಗಿರ್ಲಿ, ಎಲ್ಲಾರು ಬಂದು ಸಹಕರಿಸಿ ಎಲ್ಲಾರು ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ. ಇದು ಚಿಕನ್ ಬಂದು ಮಾಮೂಲಿ ಕೋಳಿ ಕುದಿಸಿ ಚಿಕನ್ ಮಾಡಿಲ್ಲ, ಇದು ಹಂಡ್ರೆಡ್ ಪರ್ಸೆಂಟು. ಇದೇನಿದನು ತಂಡರ್ ಚಿಕನ್ನು, ಆಮೇಲೆ ಮತ್ತು ನಂದೂಸು ಎರಡಲ್ಲಿ ಒಂದು. ಇವರು ಇವ್ರ ಚಾಯ್ಸ್ ಹೆಂಗೈತೆ ಮೋಹನ್ಸ್ ಬಾರ್ ಅಂಡ್ ರೆಸ್ಟೋರೆಂಟ್. ಯಾಕಂದ್ರೆ ಈ ಸ್ಮೂತು, ಈ ಕ್ಲೀನೆನ್ಸು, ಈ ಟೇಸ್ಟ್ ಬರ್ಬೇಕಂದ್ರೆ ಯಾವುದೋ ನಂದೂಸು ತಂಡರಲ್ಲೇ ಬರೋದಿದು, ಇಲ್ಲ ನೆವರ್ ಬೇರೆ ಚಿಕನ್ದಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ. ನಾವು ಮನೆಗೆ ಮಾಡ್ತೀನಿ ಅಂದ್ರೆ ಬರಲ್ಲ. ಅದರಿಂದ ನಂದೂಸು thunder super. Mohan bar and restaurent neatness ರೀತಿ ರಾಜೇಶ್ ಅವರು ಮಾಡ್ತಾ ಇರೋದ್ರಿಂದ ಭಾಳ ತೃಪ್ತಿ ಇದೆ, ತಿನ್ನೋಕ್ಕೂ ರುಚಿಯಾಗಿದೆ. ಎಲ್ಲರೂ ಬಂದು ಫ್ರೆಂಡ್ಸು, ಅವ್ರ ಫ್ರೆಂಡ್ ಎಲ್ಲರೂ ಮನೆ ಮಂದಿಯವರೆಲ್ಲ ಬಂದು ತಿಂದು ಅನುಭವಿಸಿ ಆನಂದ ಮನೆಗೂ ಕೊಂಡೊಯ್ರಿ.
ಸರ್, ನಮ್ಮ ಹೆಸರು ಮೋಹನ್ ಅಂತ. ನಾವು ಮೋಹನ್ ಬಾರಲ್ಲಿ ಅಸಿಸ್ಟೆಂಟ್ ಭಟ್ರಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಹೋಟ್ಲ ವಿಶೇಷತೆ ಏನಂದರೆ ಲಾಲಿಪಪ್ಪು, ತಂದೂರಿಯಲ್ಲಿ ತಂದೂರಿ ಚಿಕನ್, ಕಲ್ಮಿ ಮತ್ತು ಮೊಟ್ಟೆ ಐಟಮಲ್ಲಿ ಎಗ್ ಚಿಲ್ಲಿ, ಎಗ್ ಬೋಂಡ, ಈ ಥರ ಐಟಮ್ಸ್ಗಳು ಜಾಸ್ತಿ ಓಡುತ್ತೆ. ತುಂಬ ಜನ ಚ ತಿಂದು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ.
ಈಗ ಕ್ಲೀನ್ ಮೇಂಟೆನೆನ್ಸ್ ತಾವೇನೆಲ್ಲ ಅನ್ಕೊಂಡಿದ್ದೀರಿ?
ಕ್ಲೀನ್ ಮೇಂಟೆನೆನ್ಸ್ಗೆ ಕ್ಲೀನರ್ಸ್ ಕ್ಲೀನ್ ಮಾಡ್ತಾರೆ. ನಾವು ಎಲ್ಲ ಐಟಮ್ಸ ಕ್ಲೀನಾಗಿ ರೆಡಿ ಮಾಡಿಕೊಡ್ತೀವಿ. ಎಲ್ಲ ಜನ ತಿಂತಾ ಇದ್ದಾರೆ, ಚೆನ್ನಾಗಿ ಹೋಗ್ತಾ ಇದೆ.
ಈ ಅತಿ ಹೆಚ್ಚು ಏನ್ ಕೇಳ್ತಾರೆ ಸರ್ ಇಲ್ಲಿನ ಗ್ರಾಹಕರು? ಅತಿ ಹೆಚ್ಚಾಗಿ ಏನ್ ಕೇಳ್ತಾರೆ?
ಅತಿ ಹೆಚ್ಚಾಗಿ ಕಬಾಬ್ ಓಡುತ್ತೆ, ಫಿಶ್ಶು ಕಮ್ಮಿ, ಮತ್ತು ಅದು ಬಿಟ್ಟರೆ ಎಗ್ ಐಟಮು, ವೆಜ್ಜಲ್ಲಿ ಮಶ್ರೂಮು, ಗೋಬಿ ಈ ಥರ ಹೋಗುತ್ತೆ.
ತಾವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಾ ಸರ್?
ನಾವು ಬಂದು ಇಲ್ಲಿಗೆ ಒಂದೂವರೆ ತಿಂಗಳಾಯಿತು. ಮುಂಚೆ ಬೇರೆ ಹತ್ರ ಮಾಡ್ತಿದ್ದೋ, ಈಗ ಇಲ್ಲಿ ನಮಗೆ ಅಡ್ಜಸ್ಟ್ ಚೆನ್ನಾಗಿ ಓಡ್ತಾ ಇದೆ, ಮೂವಿಂಗ್ ಇದೆ.
ಗ್ರಾಹಕರೆಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಟೇಸ್ಟ್ಗೆ.
ಹಾಂ, ಇದೆ.
ಇಲ್ಲಿ ಫುಡ್ಡು ತುಂಬ ಚೆನ್ನಾಗಿರುತ್ತೆ ಮತ್ತು ನೈಸ್ ಸರ್ವಿಸ್, ಒಳ್ಳೆ ಸರ್ವಿಸ್ ಇದೆ ಮತ್ತು ರೀಸನಬಲ್ ರೇಟಲ್ಲಿ ಕೊಡ್ತಾರೆ. ಮತ್ತು ಸ್ಟಾಫ್ ಎಲ್ಲ ತುಂಬ ಇದೆ, ಒಳ್ಳೆ ಜನ ಇದ್ದಾರೆ. ಫುಡ್ಡಲ್ಲಿ ಮಾತ್ರ ಈ ಕರಾವಳಿ ಇದಂತ ಮಾಡ್ತಾರೆ ಇಲ್ಲಿ, ಅದು ತುಂಬ ಚೆನ್ನಾಗಿರುತ್ತೆ. It will very tasty and also healthy ಫುಡ್ಡಲ್ಲಿ ಮಾಡ್ತಾರೆ. ಮಿಕ್ಕಿದ್ದೆಲ್ಲ ಫುಡ್ಡುಗಳು ಚೆನ್ನಾಗಿರುತ್ತೆ ಮತ್ತು ರೀಸನಬಲ್, ವೆರಿ ರೀಸನಬಲ್ ರೇಟಲ್ಲಿ ಕೊಡ್ತಾರೆ. ನಾನು ಭಾಸ್ಕರ್ ಅಂತ ಹೇಳ್ಬಿಟ್ಟು, ಇಲ್ಲಿ ಅವಲಹಳ್ಳಿ ಬಿ ಡಿ ಪಾರ್ಕಿಂದ ಸ್ವಲ್ಪ ಮೇಲ್ಗಡೆ ಇದೆ. ಆ, ದಯವಿಟ್ಟು ಈ ಕಡೆ ಬಂದರೆ ಒಂದ್ಸಾರಿ ಒಂದು ಟೇಸ್ಟ್ ನೋಡ್ಬೋದು.
ಸರ್, ನಮ್ಮ ಹೆಸರು ಬಸವರಾಜ್ ಅಂದ್ಬಿಟ್ಟು. ಇಲ್ಲಿ ಮಾಡೋ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಭಟ್ರ ಹೆಸರು ಬಂದು ರಾಜೇಶ್ ಅಂದ್ಬಿಟ್ಟು. ಇಲ್ಲಿ chicken sixty five, kebab, chilli chicken, lemon chicken, any any one item ಸಿಗುತ್ತೆ. ಎಲ್ಲ ಐಟಮು ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಐಟಮ್ ಆದರೂ ತುಂಬ ಚೆನ್ನಾಗಿರುತ್ತೆ. ಟೇಸ್ಟಲ್ಲಿ ನಂಬರ್ ಒನ್.
ಸರ್, ರಮೇಶ್ ಅಂತ.
ಓಕೆ, ತಾವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಸರ್?
ಸರ್, ನಾವು ಡೀಸೆಂಟಾಗಿ ಒಂದು ಹದಿನೆಂಟು ವರ್ಷದಿಂದ ಮಾಡಿದ್ವಿ. ತಿರ್ಗಾ ಬಿಟ್ಟು ತಿರ್ಗಾ ಬಂದ್ವಿ, ಕೆಲಸ ಬಿಟ್ಟು ತಿರ್ಗಿ ಬಂದ್ವಿ.
ಓಕೆ ಸರ್, ಈ ಹೋಟೆಲ್ ಏನೆಲ್ಲ ವಿಶೇಷತೆ ಫುಡ್ಗಳಿವೆ ಸರ್?
ಕರಾವಳಿ special chicken Raja, chicken sixteen, chicken sixty five, lemon chicken, chicken Raja, chole kebab. ಹಿಂಗೆ ಕಸ್ಟಮರಿಗೆ ಅವ್ರು ಏನು ಚಾಯ್ಸ್ ಮಾಡ್ತಾರೆ ಅದನ್ನ ಮಾಡ್ಕೊಡ್ತೀವಿ, ಅವ್ರ ಇಷ್ಟ ಬಂದು.
ನಮ್ಮ ಹೋಟ್ಲು ವಿಶೇಷನೇ ಕರಾಳ ಚಿಕನ್ನು.
ಈ ಚಿಕನ್ ಅಲ್ಲಿ ಏನೇನು ವಿಶೇಷತೆ ಇದೆ?
ಈ ಚಿಕನ್ನಲ್ಲಿ ಇದು ಮೊಟ್ಟೆ, ಹೋಮ್ ಮಸಾಲ ಎಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದೀವಿ. ಇದೇ ಮೇನ್ ಫೇಮಸ್.
ಎಷ್ಟು ಪೀಸ್ಗಳು ಬರುತ್ತೆ ಸರ್?
ಆರು ಪೀಸ್ ಬರುತ್ತೆ, ಬೋನ್ಲೆಸ್ ಪೀಸು ಆರು ಪೀಸ್ ಬರುತ್ತೆ.
ಓಕೆ, ಇದಕ್ಕೆ ಎಕ್ಸ್ಟ್ರಾ ಏನಕ್ಕೆ ಈಗ ಕ್ಯಾರೆಟ್, ಈರುಳ್ಳಿ ಎಲ್ಲ ಏನಕ್ಕೆ ಹಾಕಿರುತ್ತೆ? ಏನಂತ ಸ್ಪೆಷಲ್ ಇದರಲ್ಲಿ?
ಮೇನ್ ಜನಗಳು ಇದನ್ನೇ ಇಷ್ಟಪಡೋದು, ಅದಕ್ಕೋಸ್ಕರ ಮೊಟ್ಟೆ ಗೀಟೆಲ್ಲ ಹಾಕಿ ಡಿಸೈನ್ ಹಾಕಿ ಕೊಡ್ತಾ ಇದ್ದೀವಿ.
ಈಗ ತಮ್ಮ ಹೋಟ್ಲಲ್ಲಿ ಇದು ಸ್ಪೆಷಲ್ ಅಥವಾ ಯಾರು ಅಡುಗೆ ಮಾಡ್ತಾರೆ ತಮ್ಮ ಈ ಹೋಟ್ಲು ಸ್ಪೆಷಲ್ ಸರ್ ಇದು?
ಹಾಂ, Mohan Bar ಸ್ಪೆಷಲ್ ಇದು.